ಎಲ್ರಿಗೂ ನಮಸ್ಕಾರ. ನಾನಿವತ್ತು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ನೀವೆಲ್ಲ ಅನ್ಕೊಳ್ತಿದ್ದೀರಾ ಅಂತ ಗೊತ್ತು. ಸೊ ಇವಾಗ ಏನು ನೋಡ್ತಿದ್ದೀರಾ, ಇದು ಲೆಫ್ಟ್ ಸೈಡು ರಾಮನಗರಕ್ಕೆ ಹೋಗುವಂತಹ ದಾರಿ, ಬೆಂಗಳೂರಿಂದ ರಾಮನಗರಕ್ಕೆ ಹೋಗುವಂತಹ ದಾರಿ. ಸೊ ರಾಮನಗರಕ್ಕೆ ನೀವು ಹೋಗೋದೇನು ಬೇಕಾಗಿಲ್ಲ. ಸೊ ಹಾಗೆ ರೈಟ್ ತಗೊಂಡು ಹೈವೇನಲ್ಲಿ ಸೊ ಸ್ವಲ್ಪ ದೂರ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ದೂರ ಹೋದರೆ, ಸೊ ಅಲ್ಲಿ ಲೆಫ್ಟ್ ರೈಟಿಗೆ ತಗೊಂಡ್ರೆ ರಾಮದೇವ್ರ ಬೆಟ್ಟ ಸಿಗುತ್ತೆ. ಸೊ ರಾಮದೇವ್ರ ಬೆಟ್ಟದಕ್ಕೆ ಹೋಗುವಂತಹ ರೋಡ್ ಇದು. ಸ್ವಲ್ಪ ಆಫ್ ರೋಡು, ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ. ಸೊ ಕಷ್ಟ ಪಡ್ಕೊಂಡು ಬಂದರೆ ಅಲ್ವಾ ಒಳ್ಳೇದನ್ನು ನೋಡೋಕ್ಕಾಗೋದು. ಸೊ ಇದು ಎಂಟ್ರೆನ್ಸು. ಎಂಟ್ರೆನ್ಸ್ ಅಂದರೆ ಸೊ ಫಸ್ಟಿಗೆ ಲೆಫ್ಟ್ ಸೈಡಲ್ಲಿ ನಾವೇನು ನೋಡ್ತಿದ್ದೀವಿ, ಇದು ಲೇಕು, ಅಂದರೆ ಕೆರೆ, ಸಖತ್ತಾಗಿರುವಂತಹ ಕೆರೆಯಲ್ಲಿ ನಾವೊಂದಷ್ಟು ವೀಡಿಯೋ ಶೂಟಿಂಗ್ ಮಾಡಿಕೊಂಡು ಸೊ ಎಂಟ್ರೆನ್ಸಿಗೆ ಬಂದ್ವಿ. ಈ ಎಂಟ್ರೆನ್ಸಲ್ಲಿ ಸೊ ದೊಡ್ಡವ್ರಿಗೆ ಇಪ್ಪತ್ತೈದು ರೂಪಾಯಿ, ಚಿಕ್ಕವ್ರಿಗೆ ಟೆನ್ ರುಪೀಸು, ಹಾಗೆ ಗಾಡಿಗೆ ಟೆನ್ ರುಪೀಸು, ಕಾರ್ಗೆ ಟ್ವೆಂಟಿ ರುಪೀಸ್ ಕೊಟ್ಟು ಸೊ ಮುಂದೆ ಹೋಗ್ತಿದ್ದೀವಿ. ಸೊ ಮುಂದೆ ಸಖತ್ತಾಗಿರುವಂತಹ ಕಾಡ್ ಮಧ್ಯದಲ್ಲಿ ಒಂದು ಆಫ್ ರೋಡ್ ಇದೆ. ಸೊ ರೋಡ್ ಒಂದು ಸ್ವಲ್ಪ ಚೆನ್ನಾಗಿಲ್ಲ, ಆದರೂ ಹೋಗ್ತಾ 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 ನಿಮಗೆ ಒಂಥರ ಸ್ವರ್ಗ ಖುಷಿಯನ್ನು ಕೊಡುತ್ತೆ. ಸುತ್ತ ಕಾಡು, ಮಧ್ಯದಲ್ಲಿ ರೋಡು, ವಾವ್, ಅದ್ಭುತ ಖುಷಿ, ಒಂಥರ ಸ್ವರ್ಗ ಅಂತಾನೆ ಅನ್ಬೋದು. ಸೊ ನಿಮಗೆಲ್ಲ ಖುಷಿ ಆಗ್ತಿರುತ್ತೆ. ಸೊ ಹೋಗಿರೋರಂತೂ ಕಮೆಂಟ್ ಮಾಡ್ಬೋದು ಎಷ್ಟು ಚೆನ್ನಾಗಿತ್ತು ಅಂತ. ಸೊ ಹಾಗೆ ಮುಂದೆ ಹೋದರೆ ಸೊ ಕಾರ್ ಪಾರ್ಕಿಂಗ್ ಮಾಡಿ ಪಾರ್ಕಿಂಗಲ್ಲಿ ಸೊ ಹಾಗೆ ಇದ್ರ ಬಗ್ಗೆ ನಮ್ಗೆ ಇನ್ನೊಂದು ಮಾಹಿತಿ ಕೊಡಬೇಕು. ಇದು ರಣಜೀವಿ ಅಂದರೆ ರಣಹದ್ದು ವನ್ಯಜೀವಿ ಧಾಮ ಅಂತ ಕೂಡ ಹೆಸರುವಾಸಿಯಾಗಿದೆ. ಏಷ್ಯಾದಲ್ಲೇ ಇದು ಮೊಟ್ಟ ಮೊದಲ ಬಾರಿಗೆ ರಣಹದ್ದು ವನ್ಯಜೀವಿ ಧಾಮ ಅಂತ ಮಾಡಿರೋದು ನಮ್ಮ ಕರ್ನಾಟಕದಲ್ಲಿರುವಂಥದ್ದು. ನಮಗೆ ಖುಷಿಯ ವಿಚಾರ ಕೂಡ ಹೌದು. ಹಾಗೆ ನೀವು ಎಲ್ಲೇನು ನೋಡ್ತೀರಾ ಕಾರ್ ಪಾರ್ಕಿಂಗ್ ಮಾಡಿ ಸೊ ನಾವೀಗ ಮೊದಲಿಗೆ ಕಾಣುವಂತಹದ್ದು ಇದು ಎಂಟ್ರಿ. ಎಂಟ್ರಿ ಅಂದರೆ ಸೊ ಇಲ್ಲಿ ಒಂದು ಆರ್ಚ್ ಇದೆ. ಆರ್ಚ್ ಅಲ್ಲಿ ಒಂದೆರಡು ಫೋಟೋ ಶೂಟ್ ಮಾಡಿಕೊಂಡು ಸೊ ಲೆಫ್ಟ್ ಸೈಡಲ್ಲಿ ಗಣಪತಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ಈ ಬೆಟ್ಟವನ್ನು ಹತ್ತಕ್ಕೆ ಶುರು ಮಾಡಿದ್ವಿ. ಸೊ ನಾವಿವಾಗ ಬೆಳಗ್ಗೆ ಒಂದು ಎಂಟು ಗಂಟೆಗೆ ಹೋಗಿದ್ದಲ್ಲಿ ಸೊ ಎಂಟು ಗಂಟೆಗೆ ಅಲ್ಲಿ ಎಂಟ್ರಿ ಇಲ್ಲ. ಸೊ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಎಂಟ್ರಿ. ಒಂಬತ್ತರಿಂದ ಐದು ಗಂಟೆವರೆಗೂ ನೀವಿಲ್ಲಿ ಬರಬಹುದು. ಸೊ ಬೆಟ್ಟಕ್ಕೆ ಹತ್ತೋದಕ್ಕೆ ನಾಲ್ಕು ನಾಲ್ಕು ನಾನ್ನೂರು ಮೆಟ್ಲುಗಳಿದೆ ಅಂತ. ಸೊ ನಾನು ಸಾರಿ ನಾಲ್ಕು ಅಂತ ಇದೆ, ನಾನ್ನೂರು ಮೆಟ್ಲುಗಳನ್ನು ಹತ್ತಿ ಸೊ ಮುಂದೆ ಬಂದರೆ ಹತ್ತುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹತ್ತಿದ ಮೇಲೆ ಇರೋ ಖುಷಿ ಇದೆಯಲ್ಲ, ಸೊ ಆ ಖುಷಿನ ನೀವು ಅನುಭವಿಸ್ಲೇಬೇಕು. ಸೊ ತುಂಬ ಚೆನ್ನಾಗಿದೆ ಕೂಡ. ಸೊ ಹೀಗೆ ಇಲ್ಲಿ ನೀವು ನೋಡ್ತಾ ಇರುವಂತಹ ದೇವಸ್ಥಾನ ರಾಮೇಶ್ವರ ದೇವಸ್ಥಾನ. ಇದು ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಸೊ ಮೊದಲಿಗೆ ನಾವು ನೋಡಬೇಕಾಗಿರುವಂತಹ ದೇವಸ್ಥಾನ ಮುಖ್ಯವಾದ ದೇವಸ್ಥಾನ. ಸೊ ಇದು ಏಕಶಿಲೆಯಲ್ಲಿ ಸೊ ಸುಗ್ರೀವರು ಪ್ರತಿಷ್ಠಾಪನೆ ಮಾಡಿದಂತಹ ದೇವಸ್ಥಾನ. ದೇವರು ಕೂಡ ತುಂಬಾ ಚೆನ್ನಾಗಿದೆ. ಸೊ ಆಂಜನೇಯ, ಸೀತೆ, ರಾಮ, ಲಕ್ಷ್ಮಣ, ಹನುಮಂತರನ್ನ ಒಂದೇ ಶಿಲೆಯಲ್ಲಿ ಕೆತ್ತಿರುವಂತಹ ಪ್ರಪಂಚದ ಏಕೈಕ ಶಿಲೆ ಅಂತ ಕೂಡ ಇಲ್ಲಿ ನಮಗೆ ಹೇಳಿದ್ರು. ಸೊ ಅದೊಂಥರ ತುಂಬ ಖುಷಿ ಕೂಡ ಆಯಿತು ನನಗೆ. ಸೊ ಇಲ್ಲಿ ಏನು ನೋಡ್ತಿದ್ದಾರೆ, ಎಂಟ್ರೆನ್ಸ್ ದೇವರ ದೇವಸ್ಥಾನದ ಮೊದಲನೇ ಭಾಗ ಕೂಡ ಹೌದು. ಸೊ ಇಲ್ಲಿ ನೆಕ್ಸ್ಟು ನಾವು ನೋಡಿದಂತಹ ಒಳಗಡೆಯ ಪ್ರಾಣಾಂಗಣ, ಅಂದರೆ ಪಟ್ಟಾಭಿರಾಮ ದೇವಸ್ಥಾನದ ಒಳಗಡೆ ನೋಡ್ತಿದ್ದೀರಾ. ಸೊ ದೇವರನ್ನ ತೋರಿಸೋ ಹಾಗಿಲ್ಲ, ಆದರೂ ನಿಮಗೋಸ್ಕರ ಒಂದು ದೇವ್ರನ್ನ ತೆಕ್ಕೊಂಡು ಬಂದಿದ್ದೀನಿ. ಸೊ ಈಗ ನೀವು ನೋಡ್ತಿರುವಂತಹದ್ದು ಹೊರಗಡೆಯದು, ಹೊರಗಡೆಯ ದೇವಸ್ಥಾನದ ಹೊರಗಡೆಯ ಭಾಗ. ಸೊ ಹಾಗೆ ಇಲ್ಲಿ ನೀವು ಇದನ್ನ ನೋಡ್ತಿರೋದು ಸೊ ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ ಇರುವಂತಹ ಆಂಜನೇಯ ದೇವಸ್ಥಾನಕ್ಕೆ ಕಾಡಿನ ಮಧ್ಯೆ ಹೋಗುವಂತಹ ದಾರಿ ಇದು. ಸೊ ತುಂಬಾ ಚೆನ್ನಾಗಿದೆ ಕೂಡ, ಅದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಸೊ ಹಂಗೆ ಅಲ್ಲಿ ಗಂಟೆ ಕಟ್ಟಿದ್ದಾರೆ, ಮೂರು ಸಲ ಗಂಟೆ ಬಾರಿಸಿ ಹೋಗ್ಬೇಕು ಅಂತ ಕೂಡ ಹೇಳ್ತಾರೆ. ಸೊ ಹಂಗೆ ನಾನು ಸ್ವಲ್ಪ ಹೈಟ್ ಇದ್ರು ಸಿಗ್ದಲೇ ಇರೋ ಕಣ ಹಾಗೆ ಗಂಟೆ ಬಾರಿಸಿ ಮುಂದೆ ಹೋಗ್ತಿದ್ದೀನಿ. ಸೊ ಈ ಕಾಡಿನ ಮಧ್ಯೆ ಹೋಗೋದೇ ಒಂಥರ ನನಗೆ ಖುಷಿ ಕಣ್ರಿ. ಅದೇನೋ ಗೊತ್ತಿಲ್ಲ ನನಗೆ, ಪ್ರ ಈ ನಾಡಿಗಿಂತ ಕಾಡಲ್ಲೆಲ್ಲೋ ಬಿಟ್ಟರೆ ಬದುಕೊಂಡ್ಬಿಡ್ತೀನಿ ಅಂತ ಅನಿಸುತ್ತೆ. ಅಷ್ಟು ನನಗೆ ಇಷ್ಟ ನನಗೆ ಕಾಡು ಮೇಡು ಬೆಟ್ಟ ಗುಡ್ಡ ಪ್ರಕೃತಿ ಅಂದರೆ. ಸೊ ಇಲ್ಲೇ ಇದ್ಬಿಡೋಣ ಅನ್ನೋ ಫೀಲ್ ಕೊಡುತ್ತೆ ನನಗೆ. ಸೊ ಏನೋ ಒಂಥರ ನನಗೆ ನನಗೆ ಪರ್ಸ್ನಲಾಗಿ ತುಂಬ ನೆಮ್ಮದಿ ಸಿಗುವಂತಹ ಜಾಗ ಕಾಡು ಕೂಡ. ಸೊ ಹಾಗೆ ಆಫ್ ರೋಡ್ ಅಂದರೆ ಏನು ಮೆಟ್ಲುಗಳಿಲ್ಲ ಇಲ್ಲಿ ನಿಮಗೆ. ಸೊ ಮೆಟ್ಲುಗಳಿಲ್ಲದೆ ಇರೋ ಕಾರಣ ಸ್ವಲ್ಪ ಹುಷಾರಾಗಿ ನಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಕಾಡಿನ ಮಧ್ಯದಲ್ಲಿ ಸೊ ಒಂಥರ ಜಾಗನೇ ಇಲ್ದಿರೋ ಜಾಗದಲ್ಲಿ ಒಂಥರ ನಡ್ಕೊಂಡು ಹೋಗೋ ಒಂಥರ ಅನುಭವ ಇದೆಯಲ್ಲ, ಸೊ ಅನುಭವ ನಿಜ ನಿಜಕ್ಕೂ ಒಂಥರ ಸ್ವರ್ಗ ಖುಷಿ ಅಂತ ಹೇಳ್ಬೋದು. ಸೊ ನೀವು ಹಾಗೆ ಮುಂದೆ ಹೋಗ್ತಾ ನೋಡಿ, ಅಲ್ಲಿ ನನಗೆ ತುಂಬ ಕಷ್ಟ ಆಗ್ತಿದೆ. ಸೊ ಆದರೂ ಕೂಡ ಎಲ್ಲರೂ ಬರ್ತಾರೆ ಇಲ್ಲಿ. ಸೊ ಹೋಗ್ಬೋದು ಅಂತ ತುಂಬ ಕಷ್ಟ, ಹೋಗ್ದಲೇ ಇರೋ ಜಾಗ ಅಂತ ಏನಲ್ಲ, ಸ್ವಲ್ಪ ನಡಿಲಿಕ್ಕೆ ಸ್ವಲ್ಪ ಕಷ್ಟ ಇದೆ. ಸೊ ಹಾಗೆ ಇಲ್ಲಿ ಮೊದಲಿಗೆ ನಾವು ನೋಡ್ತಿರುವಂತಹ ದೇವಸ್ಥಾನ ಇದೇ ಮೇಯ್ನು. ಸೊ ಕಾಡಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಸೊ ಆಂಜನೇಯ ಸ್ವಾಮಿ ದೇವ ದೇವಸ್ಥಾನ ಇದು. ಸೊ ಒಂಥರ ಫುಲ್ ಫೀಲಿಂಗ್ಸ್ ಒಂಥರ ಹ್ಯಾಪಿ ಅನ್ಬೋದು ನನಗೆ. ನನಗೆ ಪರ್ಸ್ನಲಿ ನನಗೆ ಆಂಜನೇಯ ಅಂದರೆ ಒಂಥರ ನನ್ನ ಶಕ್ತಿ ಅಂತ ಹೇಳ್ಬೋದು. ಸೊ ಆ ದೇವ್ರಿಗೆ ಒಂದು ನಮಸ್ಕಾರ ಹಾಕಿ ನಾನು ಇನ್ನೂ ಮುಂದೆ ಏನಾರು ಇದೆಯಾ ಅಂತ ಹೋಗಿದ್ದೆ. ಸೊ ಅದು ಅಲ್ಲಿ ಮುಂದೆ ಏನೂ ಇಲ್ಲ, ಕೆಂಪೇಗೌಡವ್ರು ಕಟ್ಟಿರೋದಂತಹ ಏನದು ಚೆನ್ನಾಗಿತ್ತು ಒಂಥರ. ಅಲ್ಲಿ ಇವಾಗೆಲ್ಲ ಶಿಥಿಲಾವಸ್ಥೆಗೊಂಡು ಎಲ್ಲ ಬಿದ್ದೋಗಿದೆ. ಸೊ ಅದನ್ನ ನೋಡಿಕೊಂಡು ಅದು ಅದು ಇನ್ನೊಂದು ಕಡೆಯಿಂದ ಬರುವಂತಹ ಜಾಗ ಅಂತೆ ಅದು. ಸೊ ಅಲ್ಲಿ ಏನು ಕೆಳಗಡೆ ಹೋಗುವಂಥ ಏನು ಏನೂ ಇಲ್ಲ ಅಲ್ಲಿ ನೋಡಲಿಕ್ಕೆ. ಸೊ ಅದಾದ್ಮೇಲೆ ವಾಪಸ್ ನಾವು ಏನು ಹೋಗಿದ್ವಿ ಅದೇ ದಾರಿಲಿ ನಾವು ವಾಪಸ್ ಬರಬೇಕು. ಸೊ ನಾನು ನಿಮಗೆ ಮೇಯ್ನ್ ತೋರಿಸ್ಬೇಕಾಗಿರೋದು view point. So view point ಯಾವುದಪ್ಪ ಅಂದರೆ ಶೋಲೆ ಮೂವಿ ಶೂಟಿಂಗ್ ಆದಂತಹ ಜಾಗ ಕೂಡ ಹೌದು ಇದು. ಸೊ ತುಂಬ ಪ್ರಸಿದ್ಧವಾದಂತಹ ಮೂವಿ, ನೀವು ಎಲ್ಲ ನೋಡಿರ್ತೀರ ಅನ್ಕೊಳ್ತೀನಿ. ಸಖತ್ತಾಗಿರೋ ಶೋಲೆ ಮೂವಿ ಶೂಟಿಂಗ್ ಆದಂತಹ ಪ್ಲೇಸ್ನ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಕೂಡ ಇಲ್ಲಿ ಬಂದಿದ್ದು. ಸೊ ಇಲ್ಲಿ ಏನು ನೋಡ್ತಿದ್ದೀರಾ, ಆ ಬೆಟ್ಟದ ಬಗ್ಗೆ ಇನ್ನೊಂದು ಇತಿಹಾಸ ಇದೆ. ಸೊ ಅದನ್ನು ಆಮೇಲೆ ಹೇಳ್ತಾ ಹೋಗ್ತೀನಿ ಬನ್ನಿ.
ಸೊ ಒಂದಷ್ಟು ವಿಡಿಯೋ, ಒಂದಷ್ಟು photo shooting, so memory full ಆಗುವಷ್ಟು ಮಾಡಿಕೊಂಡು, ಸೊ ಅದೇನೋ ಒಂಥರ ಅದ್ಭುತ ಖುಷಿ ಕಣ್ರಿ. ಸೊ ಈ ಜಾಗದ ಒಳಗಡೆ ಹಂಗೆ ನಡ್ಕೊಂಡು ಹೋಗ್ತಾ ಆ ಪ್ರಕೃತಿ ಮಧ್ಯೆ ಹಾಗೆ ನಾವು ಹೋಗ್ಬೇಕಾದ್ರೆ ಸಣ್ಣಗೆ ಒಂಚೂರು ಮಳೆ ಕೂಡ ಬಂತು. ಆ ಅದ್ಭುತ ಆ ಖುಷಿನ ನಿಜವಾಗ್ಲೂ ಪದಗಳಲ್ಲಿ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಚೆನ್ನಾಗಿತ್ತು, ಅಷ್ಟು ಮನ್ಸಿಗೆ ನೆಮ್ಮದಿ ಕೊಡ್ತು ನನಗೆ, ಅಷ್ಟು ಖುಷಿ ಕೊಡ್ತು. ಸೊ ಆ ವ್ಯೂಸ್ ನೋಡ್ಲಿಕ್ಕೆ ಒಂಥರ ಅದ್ಭುತ ಅನ್ಸುತ್ತೆ. ನೀವು ಕೂಡ ಹೋಗಿ ಬನ್ನಿ.
ಸೊ ನೀವಿಲ್ಲಿ ನೋಡ್ತಿದ್ದೀರಾ ಸಖತ್ತಾಗಿರೋ ವ್ಯೂಸ್ನ. ಸೊ ಹಾಗೆ ಇದು ಬೆಟ್ಟದ ದಾರಿ, ಬೆಟ್ಟಕ್ಕೆ ಮೇಲ್ ವ್ಯೂಸ್ ಏನು ನೋಡಬೇಕು ಅಂತ ನಾವು ಹೋಗ್ತೀವಿ. ಅಲ್ಲಿ ಸಣ್ಣದಾಗಿ ಒಂದು ಮಳೆ ಕೂಡ ಬರ್ತಿತ್ತು. ಸೊ ಅದನ್ನ ಕೂಡ ನಾನು ವಿಡಿಯೋ ಶೂಟಿಂಗ್ ಮಾಡಿದೆ. ಸೊ ಹಾಗೆ ಮುಂದೆ ಹೋಗ್ತಾ ನಮಗೆ ಮೊದಲಿಗೆ ಸಿಗುವಂತಹದ್ದು ಒಂದೇ ಬಂಡೆಯಲ್ಲಿ, ಅದೇ ನಾವು ಏನು ಹತ್ತುತ್ತೀವ ಅದೇ ಬಂಡೆಯಲ್ಲಿ ಕೆತ್ತಿರುವಂತಹ ಆಂಜನೇಯನ ಮೂರ್ತಿ. ಸೊ ದಯವಿಟ್ಟು ಇದಕ್ಕೊಂದು ಅಲ್ಲೇ ಒಂದು ನಮಸ್ಕಾರ ಹಾಕಿ ಮುಂದೆ ಹೋಗಿ. ಸೊ ಯಾಕಂದರೆ ಆ ತುಂಬ ಕಷ್ಟಕರವಾದ ಬೆಟ್ಟದಲ್ಲಿ ಹತ್ಬೇಕಾದ್ರೆ ನಮಗೇನು ಆಗ್ದಲೇ ಇರಲಪ್ಪ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡು ಸೊ ಹಾಗೆ ಹತ್ತುತ್ತಿದ್ದೀನಿ. ಸೊ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನೀವು ದಯವಿಟ್ಟು ಅಲ್ಲಿ ವಿಡಿಯೋ ಆಗಲಿ ಫೋಟೋ ಶೂಟಿಂಗ್ ಆಗಲಿ ಮಾಡ್ಲಿಕ್ಕೆ ಹೋಗಬೇಡಿ. ತುಂಬ ಕಡಿದಾದ ಬೆಟ್ಟ ಆಗಿರೋದ್ರಿಂದ ಒಂಚೂರು ಸ್ಲಿಪ್ ಆದರೆ ಸೊ ತುಂಬ ಕಷ್ಟ ಇದೆ. ಸೊ ಅರ್ಥ ಮಾಡಿಕೊಂಡು ದಯವಿಟ್ಟು ಹತ್ತುವಾಗ ಜಾಗೃತೆಯಿಂದ ಹತ್ತಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೆ ಮೇಲೆ ಹೋದರೆ ತುಂಬಾ ಸುಂದರವಾಗಿರುವಂತಹ, ತುಂಬ ಗಾಳಿ, ತುಂಬ ಆ ನೇಚರ್ ಏನಿದೆ ನಿಜವಾಗ್ಲೂ ಅದ್ಭುತದಲ್ಲಿ ಅದ್ಭುತ ಅಂತ ನಾನು ಹೇಳ್ತೀನಿ. ತುಂಬ ಖುಷಿ ಆಯಿತು ನನಗಂತೂ. ಅಲ್ಲಿ ಶೋಲೆ ಮೂವಿಂಗ್ ಶೂಟಿಂಗ್ ಕೂಡ ಆಗಿದೆ. ಸೊ ಹಾಗೆ ನೀವು ಅಲ್ಲಿ ನೋಡಿದ್ರಿ ಆಂಜನೇಯ ದೇವಸ್ಥಾನ ಅದೇ ಬಂಡೆಯಲ್ಲಿ ಕೆತ್ತಿರುವಂಥದ್ದು. ಹಾಗೆ ನೀವು ಕೆಳಗಡೆ ಬಂದರೆ ನಾನು ಆಮೇಲೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಆ ದೇವಸ್ಥಾನ ರಾಮೇಶ್ವರ ದೇವಸ್ಥಾನ. ಇದು ನೀವು ಒಳಗಡೆ ಏನು ನೋಡ್ತಿದ್ದೀರಾ, ಸೊ ಇದು ಶ್ರೀ ರಾಮಚಂದ್ರರು ಪ್ರತಿಷ್ಠಾಪನೆ ಮಾಡಿದಂತಹ ರಾಮೇಶ್ವರ ದೇವಸ್ಥಾನ. ಸೊ ಹಾಗೆ ಅಲ್ಲಿ ಎದುರುಗಡೆ ಹೋದರೆ ನೀವು ವ್ಯೂ ಪಾಯಿಂಟ್ನ ನೋಡ್ಬೋದು. ವ್ಯೂ ಪಾಯಿಂಟ್ ವೀಕ್ಷಣಾ ಗೋಪುರ ಕೂಡ ಈಗ ನೋಡ್ತಾ ಇದ್ದೀರಾ. ಸೊ ಸುತ್ತಲೂ ವ್ಯೂಸ್ನ ನೋಡಿಕೊಂಡು, ಸೊ ಮಧ್ಯದಲ್ಲಿರುವಂತಹ ಏನು ಆ ಎದುರುಗಡೆ ಇರುವಂತಹ ರಾಮೇಶ್ವರ ದೇವಸ್ಥಾನ ನೋಡಿ, ಸೊ ಅಲ್ಲಿನ ಪ್ರಕೃತಿ ಸೌಂದರ್ಯ ನಿಜಕ್ಕೂ ಅದ್ಭುತ ಅಂತ ಹೇಳ್ಬೋದು. ಸೊ ನನಗಂತೂ ಪರ್ಸ್ನಲಿ ತುಂಬ ಖುಷಿ ಆಯಿತು. ಸೊ ಎಷ್ಟು ಖುಷಿ ಆಯಿತು ಅಂದರೆ ಅದು ಪದಗಳಲ್ಲಿ ಹೇಳಿಕ್ಕಾಗಲ್ಲ. ಹಾಗೆ ಇಲ್ಲಿನ ಇತಿಹಾಸ ಏನಪ್ಪಾ ಅಂದರೆ, ತ್ರೇತಾಯುಗದಲ್ಲಿ ಸುಗ್ರೀವರು ಪ್ರತಿಷ್ಠಾಪನೆ ಮಾಡಿದಂತಹ ಒಂದೇ ಶಿಲೆಯಲ್ಲಿ, ಅಂದರೆ ಏಕಶಿಲೆಯಲ್ಲಿ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯರನ್ನು ಕೂಡ ನೋಡ್ಬೋದು. ಹಾಗೆ ರಾಮಚಂದ್ರ ಮಹಾಪ್ರಭುಗಳು ಪ್ರತಿಷ್ಠಾಪನೆ ಮಾಡಿದಂತಹ ರಾಮೇಶ್ವರನನ್ನು ಕೂಡ ನೀವಿಲ್ಲಿ ಕಾಣಬಹುದು. ಗರಿಕೆಯಿಂದ ಕಾಕಾಸುರನನ್ನು ಸಂಹಾರ ಮಾಡಿದ್ದಕ್ಕಾಗಿ ಏನೋ ಗೊತ್ತಿಲ್ಲ, ಇಲ್ಲಿ ಒಂದು ಕಾಗೆಗಳು ಕೂಡ ಇಲ್ಲಿ ನೀವು ಕಾಣಲು ಸಿಗುವುದಿಲ್ಲ. ಸೊ ಅದು ಇಲ್ಲಿ ಸತ್ಯ ಅಂತ ಕೂಡ ನಾನು ಅನ್ಕೊಳ್ತೀನಿ. ಹಾಗೆ ಇಲ್ಲಿ ಕೆಂಪೇಗೌಡರ ಕೋಟೆಯನ್ನು ಕೂಡ ನೀವು ನೋಡ್ಬೋದು. ಸೊ ಕೆಂಪೇಗೌಡರಿಗೆ ಬೆಂಗಳೂರನ್ನು ಕಟ್ಟೋದಕ್ಕಾಗಿ ಇಲ್ಲಿ ನಿಧಿ ಸಿಕ್ಕ ಜಾಗ ಅಂತ ಕೂಡ ಇಲ್ಲಿ ಹೇಳ್ತಾರೆ.
ಹಾಗೆ ಎದುರುಗಡೆ ಇರುವಂತಹ ಬೆಟ್ಟದಲ್ಲಿ ಸಪ್ತ ಋಷಿಗಳು ಕೂಡ ವಾಸವಾಗಿದ್ರು ಅಂತ ಕೂಡ ಇಲ್ಲಿ ಹೇಳಲಾಗುತ್ತದೆ. ಹಾಗೆ ಇಲ್ಲಿ ರಾಮಕೋಟಿ ತೀರ್ಥ, ದಕ್ಷಿಣ ಕೋಟಿ ತೀರ್ಥ ಅಂತ ಕೂಡ ನೀವಿಲ್ಲಿ ನೋಡಬಹುದು. ಕೇವಲ ಹತ್ತು ನಿಮಿಷದಲ್ಲಿ ನಾನು ಈ ಬೆಟ್ಟದ ಬಾ ಮಾಹಿತಿಯನ್ನು, ಪರಿಚಯನ ನಾನು ನಿಮಗೆ ಮಾಡಿಕೊಟ್ಟಿದ್ದೀನಿ ಅಂತ ಭಾವಿಸ್ತಾ, ಹಾಗೆ ಒಂದು ಮಾತು, ಸೊ ನೀವಿಲ್ಲಿ ಬರಬೇಕಿದ್ರೆ ಏನು ಪ್ಲಾಸ್ಟಿಕ್ ವಸ್ತುಗಳನ್ನು ತಂದಿದ್ರಿ, ದಯವಿಟ್ಟು ಅದನ್ನು ನೀವಿಲ್ಲಿ ಬಿಸಾಡದೆ ವಾಪಸ್ ತಗೊಂಡೋಗಿ ಅಂತ ಹೇಳ್ತಾ, ಸೊ ನಮಗೇನು ಪ್ರಕೃತಿ ನಮಗೆ ದೊಡ್ಡವರು ನಮಗೆ ಏನು ಒಳ್ಳೆಯದನ್ನು ಕೊಟ್ಟಿದ್ರು, ದಯವಿಟ್ಟು ಅದನ್ನು ನಮ್ಮ ಮಕ್ಳ ಕಾಲಕ್ಕೂ ಉಳಿಸಿ ಬಿಲ್ ಬೆಳೆಸಿ ಬಿಟ್ಟು ಹೋಗೋಣ ಅಂತ ಹೇಳ್ತಾ, ಹಾಗೆ ನಿಮಗೆ ಒಂದು ಮಾತು ಕಿವಿ ಮಾತು, ಕನ್ನಡವನ್ನು ಉಳಿಸಿ ಬೆಳೆಸಿ ಅಂತ ಎಲ್ಲ ಹೇಳ್ತಾರೆ. ದಯವಿಟ್ಟು ಕನ್ನಡವನ್ನು ಬಳಸಿ ಸಾಕು, ಕನ್ನಡವನ್ನು ಮಾತಾಡಿ ಸಾಕು, ಕನ್ನಡ ಆದಾಗೆ ಉಳಿಯುತ್ತೆ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ.